ಈ ಹಿಂದಿನ ವಿಡಿಯೋದಲ್ಲಿ ಹಿರಿಯೂರಿನ ಶ್ರೀ Huligamma ದೇವಾಲಯದ ಪರಿಚಯವನ್ನು ನಿಮ್ಗಳಿಗೆ ಮಾಡಿಸಿದ್ದೆ. ಈ ದಿನ ಅಲ್ಲಿ ನಡೆಯೋ ಕೆಂಡ ತುಳಿಯುವ ಆಚರಣೆ ಹೇಗೆ ಇರುತ್ತೆ ಎಂಬುದನ್ನು ನೋಡೋಣ. ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಚಿನ್ ಕುಮಾರ್ ಸಿಎಂ. ದೇವರನ್ನು ಹೊತ್ತಂತ ಅರ್ಚಕರು ಮಾತ್ರವಲ್ಲದೆ ಅಲ್ಲಿ ಬಂದಿದ್ದಂಥ ಭಕ್ತರು ಸಹ ತಮ್ಮ ಹರಕೆಗಳನ್ನು ತೀರಿಸಲು ಹಾಗೂ ತಮ್ಮ ಕುಟುಂಬದ ಒಳಿತಿಗಾಗಿ ಅಲ್ಲಿ ಕೆಂಡವನ್ನ ತುಳಿದರು. ಈ ಜಾತ್ರಾ ಉತ್ಸವದಲ್ಲಿ ಭಾಗಿಯಾಗಿದ್ದ ಎಲ್ಲ ಭಕ್ತರಿಗೂ ಅನ್ನ ಪ್ರಸಾದವಿತ್ತು. ಸರಿಸುಮಾರು 5,000ಕ್ಕೂ ಹೆಚ್ಚು ಜನ ಪ್ರಸಾದವನ್ನ ಸ್ವೀಕರಿಸಿ ತೃಪ್ತರಾದ್ರು. ನೀವು ಸಹ ಈ ದೇವಾಲಯಕ್ಕೆ ಭೇಟಿ ನೀಡಬೇಕೆಂದಿದ್ದರೆ ಹಿರಿಯೂರಿನಲ್ಲೇ ಈ ದೇವಾಲಯ ಕಾಣಸಿಗತ್ತೆ. ಈ ದೇವಾಲಯ ಗಾಂಧಿ ಸರ್ಕಲ್ ಇಂದ ಕೇವಲ 100 ಮೀಟರ್ನ ಅಂತರದಲ್ಲಿದೆ. ಟಿಬಿ ಸರ್ಕಲ್ಗೆ ಹೋಗುವ ಮಾರ್ಗದಲ್ಲಿ ಸಿಗುವ ಸೇತುವೆಯ ಎಡಭಾಗದಲ್ಲಿ ಈ ದೇವಾಲಯವಿದೆ.